ಅನ್ನೋದು ಸುಮಾರು ಒಂದು ನಮ್ಗೆ ಒಂದು 30ರಿಂದ 40 ವರ್ಷಗಳ ಕಾಲದಿಂದ ಹೋರಾಟ ಮಾಡ್ಕೊಂಡೇ ಬರ್ತಾ ಇದ್ದೀವಿ. ಈ ಕೊನೆಯದಾಗಿ ನಾವು ನಾಳೆ ವೇಟ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಮೊನ್ನೆ ಕರ್ನಾಟಕದ ಹೆಸರಾಂತ ಮತ್ತು ದಿಕ್ತಪ್ಪಿಸುವಂತ ಮತ್ತು ಒಳ್ಳೆ ಬುದ್ಧಿವಂತಿಕೆಯಲ್ಲಿ ಚಾಣಕ್ಯತನ ಅಂತ ಕೆಲಸ ಮಾಡ್ತಿರುವಂತ ನಮ್ಮ ದಲಿತ ವಿರೋಧಿ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯ ಅವರಿಗೆ ಒಂದು ಎರಡು ಮಾತು ಹೇಳ್ತಾ ಇದ್ದೀವಿ ನಾವು. ಮಾನ್ಯ ಸಿದ್ದರಾಮಯ್ಯನವರೇ, ಪ್ರತಿಯೊಂದು ಜಾತಿಗೆ ಅನುಗುಣವಾಗಿ ದತ್ತಾಂಶ ತಗೊಂಡು ನಾವು ವ್ಯವಸ್ಥಿತವಾಗಿ ಯಾವುದೇ ಒಂದು ದಲಿತ ಸಮುದಾಯಕ್ಕೆ ಮತ್ತು ಮಾದಿಗ ಸಮುದಾಯಕ್ಕೆ, ವಲಯ ಸಮುದಾಯಕ್ಕೆ ಮೋಸ ಮಾಡಲ್ಲ ಅಂತೇಳಿ ನಾಗಮೋಹನ್ ದಾಸ್ ಆಯೋಗನ ನೀವೇ ರಚನೆ ಮಾಡಿ, ನೀವೇ ವರದಿಯೆಲ್ಲ ತಗೊಂಡು 16ನೇ ತಾರೀಕು ನಿನ್ನೆ ಮೊನ್ನೆ ಮನ್ನೆ ಮಾಡ್ತೀನಿ, ಸೆಷನ್ ಅಲ್ಲಿ ನಾವು ತಗೊಂಡ್ ಮುಂಚೆ ನಮ್ಮೊಂದು ಮೀಟಿಂಗ್ ಅಲ್ಲಿ ನಾವು ಮಾಡ್ಕೊಂಡು ನಾನು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ರೆ ಮಾಡಿದ್ರ ಸಿದ್ದರಾಮಯ್ಯನವರೇ? ಇವತ್ತು ನೀವು ಮಾಡಿದಂತ ಅಲ್ಕಟ್ಗಿರಿ ಹೆಸರುಗ ಇವತ್ತು ಒಲೆಯರ ಮಾದಿಗರಿಬ್ಬರು ಸೇರ್ಕೊಂಡು ಗಲಾಟೆ ಮಾಡಕ್ ತಂದಿಕ್ಕಿದ್ರಿ. ಒಲೆಯರಿಗೆ ನಾವು ಕೊಡಬೇಡ ಅಂತ ಹೇಳಿದ್ರ? ಮಾದಿಗರಿಗೆ ಕೊಡಬೇಡ ಅಂತ ನಿಮ್ಮನ್ನ ನಾವು ಕೇಳಿದ್ವಾ? ಯಾವುದೇ ರೀತಿಯಲ್ಲಿ ನೀವು ಈ ಎರಡು ಬಂಗಗಳಿಗೂ ಮೋಸ ಮಾಡಿ ಎಲ್ಲ ನೀವು ಅನ್ಯಾಯ ಮಾಡ್ತಾ ಇದ್ರ. ನೆಕ್ಸ್ಟ್ ನೀವು ಹಿಂಗೆ ಮಾಡ್ತಾ ಇದ್ದೀರ. ನೀವು ಒಲೆಯರು ನಿಮ್ಗೆ ಓಟ್ ಹಾಕಲ್ಲ, ಮಾದಿಗರು ನಿಮ್ಗೆ ಓಟ್ ಹಾಕಲ್ಲ. ಆಯ್ತು, ನೀವು ಅಮ್ಮ ಅಮ್ಮ ಅಂದ್ರೆ ಇನ್ನು ಎಷ್ಟು ವರ್ಷ ನೀವು ಭೂಮಿ ಮೇಲೆ ಓಡಾಡ್ಕೊಂಡಿರ್ತೀರಿ? ಎಷ್ಟು ದಿನ ಆಡಳಿತ ನೀವು ಮಾಡ್ಕೊಂಡಿರ್ತೀರಿ? ಇವತ್ತು ಒಲೆಯರಿಗೆಲ್ಲ ನಾವು ಕೊಡಬಾರ್ದು ಅಂತ ನಾವು ಹೇಳಿದ್ವಾ? ಇವತ್ತು ನಮ್ ಬೇಕಾಗಿ ಇವತ್ತು ನಮ್ಮ ಮಾಧ್ಯಮ ದಂಡರು, ನಮ್ಮ ಸಂಘಟನೆ ಕಾರ್ಯಕರ್ತರು ಹೋರಾಟ ಮಾಡ್ತಾ ಇದ್ರೆ ಅವ್ರಿಗೂ ಅರ್ಚನೆ ಮಾಡ್ಬೇಕಂತೇಳಿ ಇನ್ನ ಆ ಜೊತೆ ಸ್ವಾಮೀಜಿಗಳು ಒತ್ತಿಕ್ಕಿ ಸ್ವಾಮೀಜಿಗಳು ದಿಕ್ತಪ್ಪಿಸಿ ಅವ್ರಿಗೂ ಬೀದಿಗೆ ಬರಂಗ್ ಮಾಡಿದ್ರೆ ನಿಮ್ ನಾಚಿಕೆ ಆಗಲ್ಲ ಸಿದ್ದರಾಮಯ್ಯನವರೇ? ಇವತ್ತು ಮಾದೇವಪುರ ಮಾನವ ಇರ್ಬೇಕು. ಯಾಕಂದ್ರೆ ಮಾದೇವಪುರ ಒಬ್ಬ ವಲಯ ಸಮುದಾಯ ಸೇರಿದಂತ ಒಬ್ಬ ಕ್ಯಾಬಿನೆಟ್ ದರ್ಜೆ ಸಚಿವರಾಗಿ ಎರಡು ಪಂಗಡದವರೆಲ್ಲ ಮೀಟಿಂಗ್ ಕರ್ಕೊಂಡು ನಿಮ್ಮ ಜಿ ಬಸವರಾಜ್ ಮನೆಯಲ್ಲಿ ನೀವು ಕರ್ಕೊಂಡು ಮೀಟಿಂಗ್ ಮಾಡಿ ಈಗ ತುಳಿಯಾಟ ಕೆಲಸ ಮಾಡ್ತಾ ಇದ್ರಲ್ಲ ಮಾನ್ಯ ಮಾದೇವಪ್ಪನವರೇ, ನಿಮ್ಗೂ ನಾಚಿಕೆ ಆಗಲ್ವಾ? ನೀವೊಬ್ಬ ಸಮುದಾಯದ ನಾಯಕರಾಗಿ ನೀವು ಈ ತರ ಮಾಡೋದು ತಪ್ಪಲ್ವಾ? ಸಿದ್ದರಾಮಯ್ಯನವ್ರಿಗೆ ಒಂದು ಮಾತು ಹೇಳ್ತೀವಿ. ಆಮೇಲೆ ಪರಮೇಶ್ವರ್ಗಿಂತ ದೊಡ್ಡವರ ಸ್ವಾಮೀಜಿಗಳಿಗೊಂದು ಅವ್ರಿಗೆ ಕಿವಿ ಮಾತು ಹೇಳ್ತೀವಿ. ಸ್ವಾಮೀಜಿಗಳೇ, ನೀವು ಪ್ರಜಾಪ್ರತಿನಿಧಿಗಳಾಗಿದ್ರೆ ನೀವು ಅಲ್ಲಿ ಚರ್ಚೆ ಮಾಡಿ, ಚರ್ಚೆ ಮಾಡಿ, ಆ ಇಲ್ಲ ಹೋರಾಟದಲ್ಲಿ ಭಾಗವಹಿಸಿ. ಎಲ್ಲ ನನ್ನ ಅನ್ಕೊಂಡು ಈ ತುಗುಳ ಮಾತಾಡಕ್ ಹೋಗ್ಬೇಡ್ರಿ. ನಿಮ್ಮಂತ ಸ್ವಾಮೀಜಿಗಳು ನಮ್ಮ ಮಾಲಿಕ ಸ್ವಾಮೀಜಿಗಳಿದ್ದಾರೆ, ಅವ್ರು ಆ ತರ ಮಾಡ್ಕೊಂಡು ಹೋಗ್ತಾ ಇಲ್ಲ. ಇಲ್ಲ, ನ್ಯಾಯ ಕೇಳಿ, ನ್ಯಾಯ ಕೇಳೋದ್ ತಪ್ಪೇನಿಲ್ಲ. ನಾವು ಅದನ್ನ ಬಿಟ್ಬಿಟ್ಟು ಎಲ್ಲರನ್ನು ದಂಗೆ ಬರ್ಸೋದು ಇದನ್ನ ನಿಮ್ಮ ಇದನ್ನ ತೋರ್ಸ್ಕೊಂತ ಇದ್ದೀರಾ. ಮಠಾಧೀಶರು ಏನಿದ್ರು ಮಠಾಧೀಶರು ಕೆಲಸ ಮಾಡ್ಬೇಕು, ಹೋರಾಟಗಾರ ಹೋರಾಟಗಾರ ಕೆಲಸ ಮಾಡ್ಬೇಕು, ರಾಜಕಾರಣಿಗೆ ರಾಜಕಾರಣಿ ಕೆಲಸ ಮಾಡ್ಬೇಕು. ಈ ಮೂರು ವೈಯಕ್ತಿಕ ಕೆಲಸ ಮಾಡಕ್ ಹೋದ್ರೆ ಇನ್ನು ನಾವು ಮಾಡಿ ಎತ್ ನಿಂತ್ಕೊಂಡ್ರೆ ಕಲ್ಲು ಕಲ್ಲು ನಿಲ್ಸ್ತೀವಿ. ಇದ್ದವ್ರ ಎತ್ತ ಮುಂದೆ ಕಲೀಲಿ. ನಾವು ಅದ್ ಏನ್ ಮಾಡ್ಬೇಕಂತ ಹೇಳಿ ಮಾಡೇ ಮಾಡ್ತೀವಿ. ಎಚ್ಚರಿಕೆ ಕೊಡ್ತಾ ಇದ್ವಿ, ಒಳ್ಳೆಯವ್ರಿಗೆ ನ್ಯಾಯ ಸಿಕ್ಲಿ. ನಾವೇನು ಅವರು ನಮ್ಮ ಅಂತಂದ್ರೆ ನಾವ್ ಬೇಡ ಅಂತ ನಾವ್ ಹೇಳ್ತಾ ಇಲ್ಲ. ಆದ್ರೆ ನೀವು ಗಾಳಿ ಎಬ್ಬರಿಸಿ ತುಂಗೆ ಎಬ್ಬರಿಸ್ಬಿಟ್ಟು ಮಾಡ್ಬಿಟ್ರೆ ಇದು ತುಳು ಆಗಲ್ಲ ಅನ್ಕೊಂಡಿದ್ರ? ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮಯ ಬರೆದಿರೋ ಸಂವಿಧಾನ. ಈ ಸಂವಿಧಾನದಲ್ಲಿ ಪ್ರತಿಯೊಬ್ಬರು ಅಣ್ಣ ತಮ್ಮಂದಿರ್ತಾರೆ ನ್ಯಾಯ ಮಾಡಬೇಕು, ನ್ಯಾಯ ರೀತಿಯಲ್ಲಿ ಹೋರಾಟ ಮಾಡಬೇಕು, ನ್ಯಾಯಕ್ಕಾಗಿ ಇದು ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ 1950 ಸಂವಿಧಾನ ಎಲ್ಲ ಪ್ರತಿಯೊಬ್ಬರು ನಡೀಬೇಕು, ಎಲ್ಲರಿಗೂ ಹಕ್ಕು ಸಿಕ್ಲಿ. ಆ ಒಂದು ವಿಚಾರಕ್ಕೆ ನಮ್ಮ ಜೈ ಭೀಮ್ ಅಖಿಲ ಭಾರತ ದಲಿತ ಸಮಿತಿ ಮಾದಿಗ ತಂಡಕ್ಕೆ ಬಹಳ ಸಪೋರ್ಟ್ ನೀಡ್ತಾ ಇದೀವಿ. ನಮ್ಮ ಮಾದಿಗ ಪರವಾಗಿ ನಾವು ಹೋರಾಟಕ್ಕೆ ಸದಾ ಸಿದ್ಧವಾಗಿರ್ತೀವಿ ಅಂತ ಹೇಳ್ತಾ, ಈ ವಿಚಾರನ ಸಿದ್ದರಾಮಯ್ಯನ್ಗೆ ತಗೊಳ್ಳೋವರೆಗೂ ಮಾಧ್ಯಮದವರ ವಿಚಾರನ ಪ್ರಚಾರ ಮಾಡಿ ಮಾದಿಗರಿಗೆ ಅನುಕೂಲ ಕೊಡಿಸ್ಬೇಕಂತೇಳಿ ಈ ಮೂಲಕ ಜೈ ಭೀಮ್ ಮಂದಿರಗಳ, ಜೈ ಮಾದಿಗ, ಜೈ ಜೈ ಮಾದಿಗ.